ನೀವು ತಿನ್ನುವಂತ ಮಾಂಸ ಎಷ್ಟು ಸೇಫ್ ಗೊತ್ತಾ? ಸಿಲಿಕಾನ್ ಸಿಟಿಯಲ್ಲಿ ಕಳಪೆ ಮಾಂಸ ದಂಧೆಯ ಫೈಟ್ ಜೋರಾಗಿ ನಡೀತಾ ಇದೆ. ಬೆಂಗಳೂರಿನಲ್ಲಿ ಸಿಗುವ ಮಟನ್ ಎಷ್ಟು ಸೇಫ್? ಬಹು ಬಿರಿಯಾನಿಯ ಅಸಲಿ ಕಹಾನಿ ಏನು? ಕಡಿಮೆ ಬೆಲೆಗೆ ಮಾಂಸ ಸಿಗ್ತಿರೋದು ಸತ್ಯವಾ? ಕಡಿಮೆ ಬೆಲೆಗೆ ಮಟನ್ ಸಿಗುತ್ತೆ ಅಂತ ಹೇಳಿ ನೀವು ಅದನ್ನ ಖರೀದಿ ಮಾಡ್ತಾ ಇದ್ದೀರಾ? ಈ ಸುದ್ದಿ ನೋಡ್ಬೇಕು ನೀವು. ಅದು ನಿಜವಾಗ್ಲೂ ಕೂಡ ಮಟನ್ನೇಯ ಅಥವಾ ಬೇರೆ ಪ್ರಾಣಿಯ ಮಾಂಸ ಏನಾದ್ರೂ ಮಿಕ್ಸ್ ಆಗಿದೆಯಾ? ಯಾವ ಏರಿಯಾಗೆ ಹೋಗ್ತಾ ಇದೆ ಕಳಪೆ ಮಾಂಸ? Republic Kannada ದಲ್ಲಿ ನಾನ್ ಸ್ಟಾಪ್ ಫಾಲೋ ಅಪ್. ಈ ಬಗ್ಗೆ ಬೆಂಗಳೂರು ಜನರು ಏನ್ ಹೇಳ್ತಾರೆ? ಈ ಕಳಪೆ ಮಾಂಸ ಸರ್ಕ್ಯುಲೇಟ್ ಆಗ್ತಾ ಇದೆ ಬೆಂಗಳೂರಿನ ಎಲ್ಲಾ ಕಡೆ ಅನ್ನೋದು, ಮತ್ತೆ ಇಡೀ ದೇಶದಲ್ಲೇ ಅತಿ ಹೆಚ್ಚು ಮಾಂಸ ಸರ್ಕ್ಯುಲೇಟ್ ಆಗೋದು ಅಥವಾ ಮಾಂಸ ಪ್ರಿಯರ್ ಇರೋದು ಬೆಂಗಳೂರಿನಲ್ಲೇ ಅನ್ನೋ ವಿಚಾರ. ಅದರಲ್ಲೂ ರಾಜಸ್ಥಾನ ಜೈಪುರದಿಂದ ಮಾಂಸ ಬೆಂಗಳೂರಿಗೆ ಬರುತ್ತೆ, ಅದು ಎಲ್ಲ ಕಡೆ ಸ್ಪ್ರೆಡ್ ಔಟ್ ಆಗುತ್ತೆ. ಆ ನಂತರ ಆ ಮಾಂಸವನ್ನ ನಾವು ತಿಂತೀವಲ್ಲ, ಅದು ಬೇರೆ ಪ್ರಾಣಿಯ ಮಾಂಸ ಅನ್ನೋದು, ಅಂದ್ರೆ ಮಟನ್ ಅಂತ ಹೇಳಿ ಬೇರೆ ಪ್ರಾಣಿಯ ಮಾಂಸವನ್ನ ಕೊಟ್ಟು ಚೀಟ್ ಮಾಡ್ತಿದ್ದಾರೆ ಜನರನ್ನ, ಜನರಿಗೆ ಮೋಸ ಮಾಡ್ತಿದ್ದಾರೆ ಅನ್ನೋ ವಿಚಾರ ಏನೆಲ್ಲ ಸುದ್ದಿಯಲ್ಲಿದೆ, ಏನ್ ಚರ್ಚೆ ಇದೆ. ನೀವು ಮಾಂಸ ತಿನ್ನೋದು ಮಾಂಸವನ್ನ ತಿನ್ನೋರಾದ್ರೆ ಆ ಮಾಂಸ ಯಾವುದರ ಮಾಂಸ ಅನ್ನೋದ್ರ ಬಗ್ಗೆ ಈಗ ಎಲ್ರಿಗೂ ಕೂಡ ಒಂದು ಭಯ ಶುರುವಾಗಿದೆ. ಯಾಕಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಇಂಥದ್ದೊಂದು ಕಳಪೆ ಮಾಂಸದ ದಂಧೆ ನಡೀತಾ ಇದೆ ಅನ್ನೋ ವಿಚಾರ ಎಲ್ರಿಗೂ ಕೂಡ ಒಂದು ಶಾಕಿಂಗ್ ನ್ಯೂಸ್ ಇದು. ಬೆಂಗಳೂರಿನ ಜನ ಏನ್ ಹೇಳ್ತಾರೆ? ಬೆಂಗಳೂರು ಜನ ಮಾಂಸ ಪ್ರಿಯರು ಈ ಕಳಪೆ ಮಾಂಸದ ಕುರಿತಾಗಿ ಏನ್ ಹೇಳಿದ್ದಾರೆ ಅನ್ನೋದನ್ನ ಮೊದಲು ನೋಡೋಣ ಬನ್ನಿ.
ಎಸ್, ನಾ ಈಗ ಕಬ್ಬನ್ಪೇಟೆಯ ಮಟನ್ ಹೋಟೆಲ್ ಮುಂಭಾಗದಲ್ಲಿದ್ದೇನೆ. ಈ ಒಂದು ಭಾಗದಲ್ಲಿ ನೋಡ್ತಿರ್ಬೋದು, ಸಾಕಷ್ಟು ಜನ ಇವತ್ತು ಸಂಡೇ ಬೇರೆ, ಸಾಕಷ್ಟು ಜನ ಆ ಹೋಟ್ಲಿಗೆ ಬಂದು ಆ ಸೇವನೆ ಮಾಡ್ತಾರೆ, ಕಾಲು ಸೂಪ್ ಕುಡ್ತಿದ್ದಾರೆ, ತಮಗೆ ಬೇಕಾದ ಆ ಆಹಾರವನ್ನು ತಿಂತಿದ್ದಾರೆ. ಮಾಂಸದ ಅಂದ್ರೆ ಮಟನ್ ಬೇಕಾದ ರೀತಿ ಬೇರೆ ಬೇರೆ ವೆರೈಟಿ ಇರುತ್ತೆ, ಆ ಫುಡ್ ತಿಂತಿದ್ದಾರೆ. ಸಾಕಷ್ಟು ಜನ ಬಂದಿದ್ದಾರೆ. ಇಲ್ಲಿ ಮಾತಾಡ್ಸೋಣ, ಯಾಕಂದ್ರೆ ಆ ಕಳೆದ ಶುಕ್ರವಾರ ಒಂದು ಘಟನೆ ಆಗುತ್ತೆ. ಅಲ್ಲಿ ಕೆಲವೊಂದು ಹೋಟ್ಲುಗಳಿಗೆ ಒಂದ್ ಕಡೆ ಆ ಕಳಪೆ ಮಾಂಸದ ಸರಬರಾಜು ಆಗುತ್ತೆ, ಮತ್ತೊಂದ್ ಕಡೆ ಒಂದ್ ಕಡೆ ನಾಯಿ ಮಾಂಸ ಸಹ ಏನು ಇದೆ ಅಂತ ಹೇಳಲಾಗ್ತಿದೆ. ಹೀಗಾಗಿ ಇಲ್ಲಿ ಒಂದ್ ಕಡೆ ಆರೋಪ ಪ್ರತಿಭಟನೆ ಜೋರಾಗಿತ್ತು. ನಾವು ಮಾತಾಡ್ಸೋಣ. ಸರ್, ಶುಕ್ರವಾರ ಒಂದು ಘಟನೆ ಆಯ್ತು, ನಿಮ್ ಗಮನಕ್ಕೆ ಸಹ ಬಂದಿದೆ.
ಹೌದು,
ಈಗ ನಿಮ್ಮ ಹೋಟ್ಲಲ್ಲಿ ಯಾವ ರೀತಿ ಇದೆ ಸರ್ ಅಂತ?
ನಮ್ಮ ಹೋಟ್ಲಲ್ಲಿ ನಾವು ಸುಮಾರು ಇದನ್ನು ಒಂದು ನಾಲ್ಕು ವರ್ಷದಿಂದ ಹೋಟೆಲ್ ನಡೆಸ್ತಾ ಇದ್ದೀವಿ. ನಾವು ಎಲ್ಲ ಇಲಾಖೆಯಿಂದ ಪರವಾನಗಿ ತಗೊಂಡಿದ್ದೀವಿ. ಲೇಬರ್ ಲೈಸೆನ್ಸ್ ಇದೆ, B B M P trade licence ಇದೆ, ಎಫ್ ಎಸ್ ಎಸ್ ಲೈಸೆನ್ಸ್ ಇದೆ. ನಮ್ಮದು ಹೋಟೆಲ್ ಅಸೋಸಿಯೇಷನ್ಸಲ್ಲಿ ನಾವು ಮೆಂಬರ್ ಆಗಿದ್ದೀವಿ. ನಮಗೆ ಅಲ್ಲೆಲ್ಲ ಗುಡ್ ರೀತಿ ಮಟನ್ ಚಿಕನ್ ಎಲ್ಲ ನಾವೇ ಹೋಗಿ ಲೈವಲ್ಲಿ ಪರ್ಚೇಸ್ ಮಾಡ್ತೀವಿ. ನಾವು ಇಲ್ಲಿ ಮಾವಳ್ಳಿಯಿಂದ ಮಟನ್ ತೊಗೊಂಬರ್ತೀವಿ. ಅಸ್ಗರ್ ಹಮೀದ್ ಅಂತ ಇವರು ಮಟನ್ ಸಪ್ಲೈ ಮಾಡೋರು ಇವ್ರನ್ನೇ. ಅವ್ರ ಹತ್ರ ಲೈವ್ ಹೋಗಿ ನಾವು ಯಾವ್ದು ಸೆಲೆಕ್ಟ್ ಮಾಡಿ ಅದನ್ನು ತೊಗೊಂಬರ್ತೀವಿ. ಮಟನ್ನು, ತಲೆ ಮಾಂಸ, ಬೋಟಿ ಎಲ್ಲ ಇವರೇ ಸಪ್ಲೈ ಕೊಡೋದು. ಲೈವ್ ಅಲ್ಲೇ ಇವರು ಮರಿಗಳನ್ನ ಕಟ್ ಮಾಡ್ತಾರೆ. ನಾವು ಹೋಗಿ ಹೇಳಿದ ಮೇಲೆ ಕಟ್ ಮಾಡಿ ಕೊಡ್ತಾರೆ ಇವರು ಮಟನ್.
ಸರ್, ಈ ಒಂದು ವಿಚಾರಕ್ಕೆ ಅಂದ್ರೆ ಶುಕ್ರವಾರ ಗಲಾಟೆ ಆಗುತ್ತೆ, ಅದರಲ್ಲಿ ನಾಯಿ ಮಾಂಸ ಇದೆ ಅಂತ ಒಂದು ಆರೋಪ ಆಗುತ್ತೆ. ಕಳೆದ ಬಾರಿ ಇದು ಕೆಟ್ಟೋಗಿದೆ ಮಾಂಸ, ಸುಮಾರು ದಿನಗಳಾಯ್ತು ಅಂತ ಹೇಳ್ತಿದ್ರೆ, ಇದು ಬ- ತಿನ್ನೋಕ್ಕೆ ಯೋಗ್ಯವಾದ್ಯನ ಒಂದು?
ಇಲ್ಲ ಇಲ್ಲ, ಅದು ತಿನ್ನಕ್ಕೆ ಯೋಗ್ಯವಾಗಿರಲ್ಲ. ಆ ಥರ ಫ್ರೀಜರ್ ಮಾಂಸ ಯಾರು ತಗೊಂಬಾರ್ದು. ಓಕೆ, ಯಾವುದೇ ಹೋಟೆಲವರಾಗಲಿ ಫ್ರಿಜ್ಜಿನ ಮಾಂಸ ತಗೊಂಬಾರ್ದು. ಎಲ್ಲ ಹೋಟೆಲವರು ಅಲ್ಲೇ ಹೋಗಿ ಲೈವ್ ಮಟನ್ ಸ್ಟಾಲಲ್ಲೇ ಹೋಗಿ ಪರ್ಚೇಸ್ ಮಾಡ್ಬೇಕು ಮಟನ್ನ. ನನ್ನ ಮನವಿ, ಮಟನ್ ಚಿಕನ್ ಆದಾಗಲಿ ಲೈವ್ ಅಲ್ಲೇ ಹೋಗಿ ಅವರು ಸ್ಪಾಟ್ ನೋಡಿ ಪರ್ಚೇಸ್ ಮಾಡಬೇಕು. ಬೇರೆ ಕಡೆಯಿಂದ ಕಮ್ಮಿ ರೇಟಲ್ಲಿ ಸಿಗುತ್ತೆ, ಅದೆಲ್ಲ ತಗೊಂಬಾರ್ದು, ಅದು ತಪ್ಪು, ತಗೊಂಬಾರ್ದು ಯಾವುದೇ ರೀತಿ.
ಯಾಕಂದ್ರೆ ಸರ್, ಸಿಟಿ ಜನರು ತುಂಬಾ ಹೋಟ್ಲ್ಗಳಿಗೆ ಬಂದು ಫುಡ್ ತಿಂತಾರೆ ಅಥವಾ ಬೇಕಾದ ಮಟನ್ ತಿಂತಾರೆ, ಅವ್ರಿಗೆ ಏನಾಗ್ತಾರೋ ಗೊತ್ತಾಗಲ್ಲ. ಕೆಲವೊಂದು ಹೋಟ್ಲಿಗೆ ಆ ಒಂದು ಮಾಂಸ ಸಪ್ಲೈ ಆಗ್ತದೆ ಅಂತ ನಾವು ಅಲ್ಲಿ ಒಂದು ಪ್ರತಿಭಟನೆ ಜೋರಾಗಿತ್ತು.
ಹೌದು, ಆ ಥರ ಮಾಡಬಾರ್ದು ಯಾರುವೆ, ಆ ಥರ ಮಾಡೋದು ದೊಡ್ಡ ತಪ್ಪಾಗುತ್ತೆ. ಯಾರು ಅದ್ರನ್ನಾಗಲಿ ಒಳ್ಳೆ ಮಾಂಸ ಕೊಡಬೇಕು. ಯಾಕಂದರೆ ನಾವೇನು ಕಸ್ಟಮರ್ಗೆ ಫ್ರೀಯಾಗಿ ಕೊಡಲ್ಲ ಊಟ, ಒಳ್ಳೆ ಒಂದು ರೇಟ್ ತಗೊತೀವಿ ಅಂತ ಹೇಳಿದ್ಮೇಲೆ ಆ ರೇಟಿಗೆ ತಕ್ಕಂತೆ ನಾವು ಕ್ವಾಲಿಟಿಯಾಗಿ ಕ್ವಾಂಟಿಟಿಯಾಗಿ ಊಟಗಳನ್ನ ಸಪ್ಲೈ ಮಾಡಬೇಕು, ಅದು ನಮ್ಮ ಕರ್ತವ್ಯ.
ಎಲ್ಲೆಲ್ಲಿಂದ ಬರುತ್ತೆ ಅದಕ್ಕೆಲ್ಲ ಪರಿಶೀಲನೆ ಮಾಡಬೇಕು. ಅದು ಎಷ್ಟು ಅವರ್ ಬರುತ್ತೆ, ಆ ಫುಡ್ ಒಳ್ಳೇದ ಕೆಟ್ಟದ ಅಂತ ಪರಿಶೀಲನೆ ಮಾಡಿ ಯಾರು ಈ ಒಂದು ಆ ಪ್ರಕರಣದಲ್ಲಿ ಈ ಒಂದು ವ್ಯವಸ್ಥೆ ಜಾಲವನ್ನು ಇಟ್ಟುಕೊಂಡು ಆ ವ್ಯ- ವ್ಯವಹಾರ ನಡೆಸ್ತಿದಾರ ಅವ್ರ ವಿರುದ್ಧ ಶಿಸ್ತು ಕ್ರಮಕ್ಕೆ ಮುಂದಾಗಬೇಕಂತ ಒತ್ತಾಯ ಮಾಡ್ತಾರೆ. ಕ್ಯಾಮ್ರಾ ಮಹೇಶ್ ಜೊತೆ ವೀರೇಶ್, republic Kannada, ಬೆಂಗಳೂರು.
ಈ ಕಳಪೆ ಮಾಂಸದಂಧೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಸಲಿ ತನಿಖೆ ಈಗ ಶುರುವಾಗಿದೆ. abdul razack ಅವರನ್ನ ಆರೋಗ್ಯ ಇಲಾಖೆ ಅಧಿಕಾರಿಗಳು ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಉತ್ತರ ಕೊಡೋದಕ್ಕೆ ರಜಾಕ್ ಪರದಾಡಿದ್ದಾರೆ. ಆ ಉತ್ತರಿಸೋದಕ್ಕಾಗದೆ ರಜಾಕ್ ಒದ್ದಾಡಿದ್ದಾರೆ ಅಂತ ಹೇಳಲಾಗಿದೆ. ಅಧಿಕಾರಿಗಳ ಪ್ರಶ್ನೆಗೆ ತತ್ತರಿಸಿ ಹೋಗಿದ್ದಾರೆ abdul razack. ಯಾಕಂತಂದ್ರೆ ಅಲ್ಲಿ ಕಣ್ಣೆದುರು ಸಾಕಷ್ಟು ಎವಿಡೆನ್ಸ್ ಇರೋದ್ರಿಂದ ಅವ್ರು ಏನೆಲ್ಲ ಪ್ರಶ್ನೆಗಳನ್ನ ಮಾಡಿದ್ದಾರೋ ಅದಕ್ಕೆ ಉತ್ತರ ಕೊಡೋದಕ್ಕೆ abdul razack ಪರದಾಡ್ಬೇಕಾಗಿದೆ. ಆರೋಗ್ಯ ಇಲಾಖೆ ಸಾಕಷ್ಟು ಬಿಗಿಯಾಗಿ ತನಿಖೆ ನಡೆಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನಷ್ಟೇ ನೋಡ್ಬೇಕಾಗಿದೆ. ಅಲ್ಲಿ ನೀವು ನೋಡಿದ್ರೆ ದೃಶ್ಯಗಳಲ್ಲಿ ಶುಕ್ರವಾರ ಏನಾಯ್ತು ಅನ್ನೋದು ಸಾಕಷ್ಟು ಕ್ವೈಟ್ ಎವಿಡೆಂಟ್ ಅಂತಾನೆ ಹೇಳಬೇಕು. ಬಹಳ ಸ್ಪಷ್ಟವಾಗಿ ಕಾಣುತ್ತೆ ಏನಾಯ್ತು ಅಂತ ಹೇಳುವಂಥದ್ದು. ಸೊ ಇವತ್ತು ಆ ಪ್ರಶ್ನೆಗಳಿಗೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಎತ್ತಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ವ್ಯಾಪಾರಿ abdul razack ಪರದಾಟ ನಡೆಸಿದ್ದಾರೆ ಅಂತ ಹೇಳಲಾಗಿದೆ. ಶನಿವಾರ Abdul Razakಗೆ ಫುಲ್ ಡ್ರಿಲ್, ಚೆನ್ನಾಗಿ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳ ಸುರಿಮಳೆ ಹೊಯ್ದಿದ್ದಾರೆ ಅಂತ ಹೇಳಲಾಗಿದೆ. ಸೋಮವಾರವೂ ಕೂಡ ವಿಚಾರಣೆ ನಡೆಯಲಿದೆ, ನಾಳೆ ಕೂಡ ವಿಚಾರಣೆ ನಡೆಯುತ್ತೆ. ಶನಿವಾರ ಆರೋಗ್ಯ ಅಧಿಕಾರಿಗಳು ವಿಚಾರಣೆ ನಡೆಸಿದ್ದಾರೆ. ಇನ್ನಷ್ಟು ದಾಖಲೆಗಳೊಂದಿಗೆ abdul razack ಬಂದು ಮಾಹಿತಿ ಕೊಟ್ಟಿದ್ದಾರೆ, ಆದ್ರೆ ಸಾಕಾಗೋದಿಲ್ಲ ಅಂತ ಹೇಳಿದ್ದಾರೆ. ಸೋಮವಾರ ಬನ್ನಿ ಅಂತ ಮತ್ತೆ Abdul Razakಗೆ ವಾರ್ನ್ ಮಾಡಿದ್ದಾರೆ ಅಧಿಕಾರಿಗಳು ಅಂತ ಹೇಳಲಾಗುತ್ತೆ. ಏನೇ ಆದ್ರೂ ಕೂಡ ಈ ಕಳಪೆ ಗುಣಮಟ್ಟದ ಮಾಂಸವನ್ನ ಬೆಂಗಳೂರಿಗೆ ತಿನ್ನಿಸ್ತಾ ಇರೋದು ಖಂಡಿತವಾಗ್ಲೂ ಅನ್ಅಕ್ಸೆಪ್ಟೇಬಲ್ ಅನ್ನೋದು ಜನಗಳ ಮಾತು. ಇಂಥದ್ದನ್ನೆಲ್ಲ ಒಪ್ಕೊಳಕ್ ಸಾಧ್ಯನೇ ಇಲ್ಲ ಅಂತಾರೆ ಜನ.
ಜೈಪುರ ರಾಜಸ್ಥಾನದಿಂದ ಬೆಂಗಳೂರಿಗೆ ಬಂದ ಈ ಕಳಪೆ ಮಾಂಸ ಆ ನಂತರ ಬೆಂಗಳೂರಿನಿಂದ ಬೇರೆ ಬೇರೆ ಹೋಟೆಲ್ಗಳಿಗೆ, ರೆಸ್ಟೋರೆಂಟ್ಗಳಿಗೆ ಸರಬರಾಜು ಆಗ್ತಾ ಇತ್ತು. ಈಗ abdul razack ಅವರನ್ನ ನಿನ್ನೆ ವಿಚಾರಣೆಗೆ ಕರೆಸಿ ಅವರಿಂದ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಮತ್ತೆ ಹನ್ನೆರಡು ವರ್ಷದಿಂದ ವ್ಯವಹಾರ ಮಾಡ್ತಿರೋ ಮಾಡ್ತಾ ಇದ್ದೀನಿ ಅಂತೇಳಿ ಅವ್ರು ಹೇಳಿರೋದ್ರಿಂದ ಅವರಿಂದ ಕೆಲ ಡಾಕ್ಯುಮೆಂಟ್ಗಳನ್ನ, ಲೈಸೆನ್ಸ್ ಮಗದೊಂದು ಮಗದೊಂದು ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ. ಇನ್ನಷ್ಟು ಜನರಿಗೆ, ಇನ್ನಷ್ಟು ಹೋಟೆಲ್ ಮಾಲೀಕರಿಗೆ, ರೆಸ್ಟೋರೆಂಟ್ ಮಾಲೀಕರಿಗೆ ಈಗ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಅಬ್ದುಲ್ ಬೆನ್ನಲ್ಲೇ ಮತ್ತಷ್ಟು ಉದ್ಯಮಿಗಳಿಗೆ ಡವ ಡವ ಶುರುವಾಗಿದೆ. ಹೋಟೆಲ್ ರೆಸ್ಟೋರೆಂಟ್ ಮಾಲೀಕರಿಗೆ ಕಂಟಕವ. ತನಿಖಾ ವೇಳೆ ಇನ್ನಷ್ಟು ಜನರ ಅಸಲಿಯತ್ತು ಬಯಲಾಗುವ ಸಾಧ್ಯತೆ ಇದೆ. ಈ ಮಾಂಸ ದಂಧೆ ಏನ್ ನಡೀತಾ ಇತ್ತು, ಇದು ಕೇವಲ abdul razack ಮಾತ್ರ ಅಲ್ಲ, ಇನ್ನೂ ಕೂಡ ಹಲವರು ಕೂಡ ಇದರಲ್ಲಿ ಈ ಬೇರೆ ಬೇರೆ ರಾಜ್ಯಗಳಿಂದ ಬಂದಂತ ಮಾಂಸವನ್ನ ಅದನ್ನ ಬೆಂಗಳೂರಿನ ಬೇರೆ ಬೇರೆ ಮೂಲೆಗೆ ತಲುಪಿಸ್ತಾ ಇದ್ರು. ಅವರಿಗೆಲ್ರಿಗೂ ಕೂಡ ವಿಚಾರಣೆಗೆ ಕರೆಸುವಂತ ಸಾಧ್ಯತೆ ಅಥವಾ ಡವ ಡವ ಶುರುವಾಗಿದೆ. ಹೋಟೆಲ್ ರೆಸ್ಟೋರೆಂಟ್ ಮಾಲೀಕರಿಗೆ ನೋಟಿಸ್. ಸುಮಾರು ಹತ್ತು ಹೋಟೆಲ್ ಮಾಲೀಕರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಆರೋಗ್ಯ ಇಲಾಖೆಯಿಂದ ನೋಟಿಸ್ ಇಶ್ಯೂ ಆಗಿದೆ. ರಜಾಕ್ ಸೇರಿ ಹತ್ತು ಜನರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಪೊಲೀಸರು. ಶನಿವಾರ ಮೂರ್ನಾಲ್ಕು ಜನರ ವಿಚಾರಣೆಯನ್ನ ಮಾಡಿದ್ದಾರೆ. ಅವರಿಂದ ಮಾಹಿತಿಯನ್ನ ಪಡೆದಿದ್ದಾರೆ. ಎಲ್ಲಿಂದ ಮಾಂಸ ತರಿಸ್ತಾ ಇದ್ರಿ, ಎಷ್ಟೊತ್ತಿಗೆ ಬರ್ತಾ ಇತ್ತು, ಒಂದು ದಿನಕ್ಕೆ ಎಷ್ಟು ಕೆಜಿ ಬರ್ತಾ ಇತ್ತು, ವೀಕೆಂಡ್ ನಲ್ಲಿ ಕ್ವಾಂಟಿಟಿ ಎಷ್ಟಿರ್ತಾ ಇತ್ತು, ಇದು ಎಷ್ಟು ಸೇಫ್ ಆಗಿ ಪ್ಯಾಕ್ ಆಗಿ ಬರ್ತಾ ಇತ್ತು, ಹೇಗ್ ನೀವು ಅದನ್ನ ಫ್ರೀಸ್ ಮಾಡ್ತಾ ಇದ್ರಿ, ಯಾವ ಯಾವ ಹೋಟೆಲ್ಗಳಿಗೆ ತಲುಪಿಸ್ತಾ ಇದ್ರಿ, ಏನಾದ್ರೂ ಫುಡ್ ಪಾಯ್ಸನ್ ಆದಂಥದ್ದು ಏನಾದ್ರೂ ಉದಾಹರಣೆ ಇತ್ತಾ, ಇದೆಲ್ಲದರ ಕುರಿತಾಗಿ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಹಲವಾರು ಜನ ಮಾಂಸದ ಏನು ವ್ಯಾಪಾರಿಗಳಿದ್ದಾರೆ, ಅವರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಬರೋದಕ್ಕೆ ಸೋಮವಾರ ಕೇಳಿದ್ದಾರೆ.
ಈ ಕಳ್ಳನಿಗೆ ಪೊಲೀಸರ ಭಯ ಇಲ್ಲ, ಆದ್ರೆ ಈತನಿಗೆ ದೇವರ ಭಯ ಇದೆ ಅಂತ ಕಾಣುತ್ತೆ. ಕಳ್ತನಕ್ಕೂ ಮುಂಚೆ ಮನೆ ಬೀಗಕ್ಕೆ ಮಂತ್ರ ಹಾಕ್ತಾನಂತೆ ಈ ಕಳ್ಳ. ನಿಂಬೆ ಹಣ್ಣು ಹಿಡಿದು ಮಂತ್ರ ಹಾಕ್ತಾನೆ ಅಂತ ಹೇಳಲಾಗಿದೆ. ಆ ಥರದ ಒಂದು ಸುದ್ದಿ ಇದು. ಮನೆ ಬೀಗಕ್ಕೆ ನಮಸ್ಕರಿಸಿ ಆನಂತರ ಮನೆಗೆ ಕನ್ನ ಹಾಕುವಂತ ಒಬ್ಬ ಖತರ್ನಾಕ್ ಕಳ್ಳ. ಪೂಜೆ ನಂತರ ಸಿಸಿ ಕ್ಯಾಮೆರಾ ಮುರಿದು ಹಾಕಿ ಕಳ್ತನ ಮಾಡ್ತಾನೆ ಈತ. ಪೊಲೀಸರ ಮನೆಯಲ್ಲೇ, ಬೇರೆಲ್ಲೂ ಅಲ್ಲ, ಪೊಲೀಸರ ಮನೆಯಲ್ಲೇ ಈತ ಕಳ್ತನ ಮಾಡಿರೋಂಥ ಖದೀಮ. ಮೈಸೂರಿನ ಜೆ ಪಿ ನಗರದ ಎರಡನೇ ಹಂತದಲ್ಲಿ ಕಳ್ತನ ನಡೆದಿದೆ. ಒಟ್ಟು ಏಳು ಲಕ್ಷ ಮೌಲ್ಯದ ಚಿನ್ನಾಭರಣವನ್ನ ಈತ ಕಳ್ತನ ಮಾಡಿದ್ದಾನೆ. ಇನ್ ಎಂಥ ಖತರ್ನಾಕ್ ಕಳ್ಳ ಇರ್ಬೇಕು ಅವನು. ಆ ಬೀಗಕ್ಕೆ ಬೇರೆ ನಮಸ್ಕಾರ ಮಾಡಿ ಪೊಲೀಸರ ಮನೆಯಲ್ಲೇ ಏಳು ಲಕ್ಷ ಮೌಲ್ಯದ ಚಿನ್ನಾಭರಣ ಕದೀತಾನೆ ಅಂತ ಅಂದ್ರೆ ಪೊಲೀಸರು ಏನ್ ಮಾಡ್ತಾ ಇದ್ದಾರೆ, ನಿದ್ದೆ ಮಾಡ್ತಾ ಇದ್ದಾರಾ, ಇಂಥವ್ರನ್ನೆಲ್ಲ ಹೆಂಗ್ ಬಿಟ್ಟಿದ್ದಾರೆ, ಇನ್ನು ಜನಸಾಮಾನ್ಯರ ಕತೆ ಏನು, ಎಲ್ಲ ಪ್ರಶ್ನೆಗಳು ಮೂಡುತ್ತೆ.
ರಾತ್ರಿ ಸುಮಾರು ಒಂದು ಗಂಟೆ ಒಂದು ಒಂದು ಕಾಲು ಸಮಯದಲ್ಲಿ ಆಗಿದೆ. ಜೆ ಪಿ ನಗರ ಐಶ್ವರ್ಯ ಲೇಔಟ್ ಬಡಾವಣೆಯಲ್ಲಿ ಇದು ಪದೇ ಪದೇ ಆಗ್ತಾ ಇರೋ.